ನಮಸ್ಕಾರ ಸ್ನೇಹಿತರೆ, ನಮ್ಮ ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಈ ಮೂವಿಯಲ್ಲಿ ನಮ್ಮ ಹೀರೋ ಕೆಲಸ ಮಾಡಿ ಮಾಡಿ ಸಾಕಾಗೋಗ್ಬಿಟ್ಟು ಸ್ವಲ್ಪ ಪೀಸ್ಫುಲ್ ಆಗಿರೋ ಪ್ಲೇಸ್ಗೆ ಹೋಗ್ಬೇಕು ಅಂತ ಒಬ್ಬನೇ ಬೋಟ್ ಹಾಕೊಂಡು ಸಮುದ್ರಕ್ಕೆ ಹೋಗ್ತಾನೆ. ಪೀಸ್ಫುಲ್ ಆಗಿರೋ ಪ್ಲೇಸ್ ನೋಡ್ಬೇಕು ಅಂತ ಹೋಗಿರೋನು ನೋಡ್ಕೊಂಡು ಮುಚ್ಕೊಂಡು ಹಿಂದಕ್ಕೆ ಬರ್ಬೇಕು ತಾನೆ. ಯಾವ್ದೋ ಲಕ್ಸುರಿಯಸ್ ಆಗಿರೋ ಬೋಟ್ ಕಾಣಿಸೈತೆ ಅಂತ ಹೇಳ್ಬಿಟ್ಟು ಅದ್ರೊಳಗಡೆಗೆ ಹೋಗಿ ಚೆಕ್ ಮಾಡ್ತಾನೆ. ಆ ಬೋಟ್ ಅಲ್ಲಿ ಇವನ್ಗೆ ನಡೆದಿದ್ದು ಅಂದಂಗೆ movie ಹೆಸರು the boat ಅಂತ 2018 ಅಲ್ಲಿ ರಿಲೀಸ್ ಆಗಿರೋದು RR mystery movie. ನನ್ನ ಹೆಸರು ವರ್ಧಾ ಅಂತ, ನೀವು ನೋಡ್ತಾ ಇದ್ರ ಮಿಸ್ಟರ್ ವರ್ಧಾ ಯೂಟ್ಯೂಬ್ ಚಾನಲ್. ಇನ್ನ ಲೇಟ್ ಮಾಡ್ತೀರಾ, movie ಕಡೆ ಹೋಗೋಣ. ನಮ್ಮ ಹೀರೋ ಒಬ್ಬ ನಾವಿಕ. ಕೆಲಸ ಮಾಡಿ ಮಾಡಿ ಸಾಕಾಗೋಗ್ಬಿಟ್ಟು ಪ್ರಶಾಂತವಾಗಿರೋ ಪ್ಲೇಸ್ಗೆ ಹೋಗ್ಬೇಕು ಅಂತ ಅನ್ಕೊಂಡು ಒಂದು ಐಲ್ಯಾಂಡ್ಗೆ ಬಂದು ಐಲ್ಯಾಂಡ್ ಅಲ್ಲಿ ಒಂದು ಚಿಕ್ಕ ಬೋಟ್ನ ಹಾಕೊಂಡು ಸಮುದ್ರಕ್ಕೆ ಫಿಶ್ ಹಿಡಿಬೇಕು ಅಂತ ಹೋಗ್ತಾನೆ. ಪ್ರಶಾಂತವಾಗಿ ಒಬ್ಬನೇ ಸಮುದ್ರನ ನೋಡ್ಕೊಂಡು ತುಂಬಾ ಎಂಜಾಯ್ ಮಾಡ್ಕೊಂಡು ಹೋಗೋವಾಗ ದಾರಿಯಲ್ಲಿ ಫಿಶ್ಗಳು ಹಿಡ್ಕೊಂಡು ಮುಂದಕ್ಕೆ ಹೋಗ್ತಾ ಇರ್ತಾನೆ. ಅವನು ಸಿಟಿನ ಬಿಟ್ಟು ಸಮುದ್ರದಲ್ಲಿ ಸ್ವಲ್ಪ ದೂರ ಹೋದ್ಮೇಲೆ ಅವನ ಸುತ್ತಮುತ್ತ ಫಾಗ್ ಅನ್ನೋದು ತುಂಬ್ಕೊಂಡ್ಬಿಡುತ್ತೆ. ಲಿಟ್ರಲಿ ಹೇಳ್ಬೇಕಂದ್ರೆ ಅವನ ಮುಂದೆ ಏನ್ ಬರುತ್ತೆ ಹೋಗುತ್ತೆ ಅನ್ನೋದು ಕೂಡ ಅವನಿಗೆ ಕಾಣಿಸೋದಿಲ್ಲ, ಅಷ್ಟೊಂದು ಫಾಗು ತುಂಬ್ಕೊಂಡ್ಬಿಡುತ್ತೆ. ನಮ್ಮ ಹೀರೋ ಆ ಫಾಗ್ನ ನೋಡ್ಕೊಂಡು ತುಂಬಾ ಖುಷಿಯಿಂದ ಮುಂದಕ್ಕೆ ಹೋಗ್ತಾ ಇರುವಾಗ ಅದೇ ಟೈಮಲ್ಲಿ ಸಡನ್ ಆಗಿ ಇವನ ಬೋಟ್ಗೆ ಯಾವುದೋ ಒಂದು ಹಿಂದ್ಗಡೆಯಿಂದ ಗುದ್ದದಂಗಾಗುತ್ತೆ. ಈ ಫಾಗಲ್ಲಿ ಮುಂದೆ ಇರೋದು ಹಿಂದೆ ಇರೋದು ಏನು ಕಾಣಿಸ್ತಿಲ್ಲ. ಯಾವ್ದಪ್ಪ ನನ್ನ ಬೋಟ್ನ ಗುದ್ದಿದ್ದು ಅಂತ ಅವನು ಹಿಂದಕ್ಕೆ ತಿರುಗಿ ನೋಡಿದಾಗ ಲಕ್ಸುರಿಯಸ್ ಆಗಿರೋ ಒಂದು ಬೋಟು ಇವನ ಮುಂದಕ್ಕೆ ಬರುತ್ತೆ. ನಮ್ಮ ಹೀರೋ ಆ ಬೋಟಲ್ಲಿ ಯಾರಿದ್ದಾರೆ ಅಂತ ತಿಳ್ಕೊಳ್ಳೋದಕ್ಕೆ ತುಂಬಾ ಕುತೂಹಲದಿಂದ ಯಾರಾದ್ರೂ ಈ ಬೋಟಲ್ಲಿ ಇದ್ದೀರಾ ಅಂತ ಕೂಗಾಡ್ತಾ ಇರ್ತಾನೆ. ಬಟ್ ಯಾರನ್ನು ಕೂಡ ರೆಸ್ಪಾನ್ಸ್ ಮಾಡೋದಿಲ್ಲ. ಈ ಸಮುದ್ರದಲ್ಲಿ ಇಂಥ ಲಕ್ಸುರಿಯಸ್ ಆಗಿರೋ ಒಂದು ಬೋಟಲ್ಲಿ ಯಾರು ಇಲ್ಲ ಅಂದ್ರೆ ನನಗೆ ನಂಬೋದಕ್ಕಾಗ್ತಿಲ್ಲ ಅಂತ ಈ ಬೋಟ್ ಒಳಗಡೆ ಯಾರಿದ್ದಾರೆ ಅಂತ ಚೆಕ್ ಮಾಡ್ಲೇಬೇಕು ಅಂತ ಅನ್ಕೊಂಡು ಇವ್ನು ಹಾಕೊಂಡ್ ಬಂದಿರೋ ಒಂದು ಬೋಟ್ನ ದಾರಾನ ಉಪಯೋಗ ಮಾಡಿ ಆ ದೊಡ್ಡ ಬೋಟ್ಗೆ ಕಟ್ಟಾಕ್ಬಿಟ್ಟು ಒಳಗಡೆಗೆ ಬರ್ತಾನೆ. ಸ್ಟಾರ್ಟಿಂಗ್ ಅಲ್ಲಿ ಇವನ್ಗೆ ಒಂದು ಪುಸ್ತಕ ಕಾಣಿಸುತ್ತೆ. ಆ ಪುಸ್ತಕನ ನೋಡಿ ಯಾರೋ ಈ ಪುಸ್ತಕನ ಇವಾಗೆ ಓದಿ ಒಳಗಡೆಗೆ ಹೋಗಿದಾರ ಅಂತ ಅನ್ಕೊಂಡು ನಿಧಾನವಾಗಿ ಬೋಟ್ ಒಳಗಡೆಗೆ ಹೋಗ್ತಾನೆ. ನಿಜ ಹೇಳ್ಬೇಕಂದ್ರೆ ಅವನ ಕಣ್ಣಿಗೆ ಒಬ್ಬ ವ್ಯಕ್ತಿನೂ ಕೂಡ ಕಾಣಿಸೋದಿಲ್ಲ. ತುಂಬಾ ಸತಿ ಕರೀತಾನೆ, ಯಾರಾದ್ರೂ ಈ ಬೋಟಲ್ಲಿ ಇದ್ದೀರಾ ರೆಸ್ಪಾನ್ಸ್ ಮಾಡಿ ಅಂತ. ಯಾರನ್ನು ಕೂಡ ಇವನ್ಗೆ ರೆಸ್ಪಾನ್ಸ್ ಮಾಡೋದಿಲ್ಲ. ಆ ಬೋಟಲ್ಲಿ ಇವನ್ಗೆ ಒಂದು ರೇಡಿಯೋ ಕಾಣಿಸುತ್ತೆ. ಆ ರೇಡಿಯೋ ಫ್ರೀಕ್ವೆನ್ಸಿನ ಚೇಂಜ್ ಮಾಡಿ ನಡಿ ಸಮುದ್ರದಲ್ಲಿ ಒಂದು ಲಕ್ಸುರಿಯಸ್ ಆಗಿರೋ ಒಂದು ಬೋಟ್ ಐತೆ, ಆ ಬೋಟ್ ಯಾರ್ದು, ಈ ಬೋಟಲ್ಲಿ ಯಾರಾದ್ರೂ ಇದ್ದೀರಾ ಅಂತ ಮಾತಾಡ್ತಾನೆ. ಆ ರೇಡಿಯೋದಲ್ಲೂ ಕೂಡ ಇವನ್ಗೆ ಯಾರೂನು ಕೂಡ ರೆಸ್ಪಾನ್ಸ್ ಮಾಡೋದಿಲ್ಲ. ಆ ಬೋಟಲ್ಲಿ ಒಂದು ಬಾತ್ರೂಮ್ ಇರುತ್ತೆ. ಆ ಬಾತ್ರೂಮ್ ಒಳಗಡೆಗೆ ಹೋಗಿ ಚೆಕ್ ಮಾಡ್ತಾನೆ, ಯಾರಾದ್ರೂ ಇದಾರೇನೋ ಅಂತ. ಯಾರನ್ನು ಕೂಡ ಇವನ್ಗೆ ಕಾಣಿಸೋದಿಲ್ಲ. ನಮ್ಗೆ ಯಾಕೆ ಬಿಡಪ್ಪ ಈ ಬೋಟಿಂದ ನಾವು ಹೊರಟೋದ್ರೆ ಸಾಕು ಅಂತ ಆ ಬೋಟಿಂದ ಆಚೆಗಡೆಗೆ ಬಂದು ನೋಡಿದಾಗ ಇವನು ಇಲ್ಲಿಗೆ ಬರೋದಕ್ಕೆ ಒಂದು ಚಿಕ್ಕ ಬೋಟ್ ಹಾಕೊಂಡ್ ಬಂದಿರ್ತಾನಲ್ವಾ, ಆ ಬೋಟ್ ಇವನ್ಗೆ ಇವಾಗ ಕಾಣಿಸ್ತಿರೋದಿಲ್ಲ. ಹಗ್ಗನ ಉಪಯೋಗ ಮಾಡ್ಕೊಂಡು ಅಷ್ಟೊಂದು ಗಟ್ಟಿಯಾಗಿ ಕಟ್ಟಿದ್ನಲ್ಲ, ಇದು ಎಲ್ಲಿಗೋಯ್ತು ಅಂತ ಪಕ್ಕದಲ್ಲೇ ಬಿದ್ದಿರೋ ಒಂದು ಬೈನಾಕ್ಯುಲರ್ನ ಎತ್ಕೊಂಡ್ಬಂದು ಚೆಕ್ ಮಾಡ್ತಾನೆ. ಅವನ ಸುತ್ತಮುತ್ತ ಫಾಗ್ ತುಂಬಿಕೊಂಡಿರೋದ್ರಿಂದ ಅವನು ಆ ಬೈನಾಕ್ಯುಲರ್ ಇಂದ ನೋಡಿದ್ರೂ ಕೂಡ ಅವನಿಗೆ ಏನೂ ಕಾಣಿಸೋದಿಲ್ಲ.
ಅವನ ಚಿಕ್ಕ ಬೋಟು ಅಲ್ಲಿಂದ ಕಲ್ದೋಗ್ಬಿಟ್ಟಿದ್ರು ನಮ್ಮ ಹೀರೋಗೆ ಅಷ್ಟೊಂದು ಭಯ ಆಗೋದಿಲ್ಲ. ಯಾಕಂದ್ರೆ ಕಾಸ್ಟ್ಲಿಯೆಸ್ಟ್ ಆಗಿರೋ ಒಂದು ಬೋಟ್ ಅಲ್ಲಿ ಇವನಿದ್ದಾನೆ, ಈ ಬೋಟ್ನ ಹಾಕೊಂಡು ಹೊಲ್ಟೋಗ್ಬಿಡ್ಬೋದು ಅನ್ನೋ ಒಂದು ಧೈರ್ಯ. ನಾನು ಇವಾಗ ಎಲ್ಲಿದ್ದೀನಿ ಅಂತ ತಿಳ್ಕೋಬೇಕು ಅಂತ ಆ ಬೋಟಲ್ಲಿರೋ ಒಂದು ನ್ಯಾವಿಗೇಷನ್ ನ ಚೆಕ್ ಮಾಡ್ತಾನೆ. ಬಟ್ ಅದು ಹೊಡೆದೋಗ್ಬಿಟ್ಟಿರುತ್ತೆ. ಆ ಬೋಟ್ನೆಲ್ಲ ಹುಡುಕಿ ಒಂದು ಮ್ಯಾಪ್ ನ ರೆಡಿ ಮಾಡ್ಕೊಂತಾನೆ. ಆ ಮ್ಯಾಪ್ ಅಲ್ಲಿ ನಾನು ಎಲ್ಲಿದ್ದೀನಿ ಅಂತ ಚೆಕ್ ಮಾಡ್ತಿರುವಾಗೆ ಅವನ ಸುತ್ತಮುತ್ತ ತುಂಬಿಕೊಂಡಿರೋ ಒಂದು ವೈಟ್ ಫಾಗು ಕ್ಲಿಯರ್ ಆಗೋಗ್ಬಿಡುತ್ತೆ. ನಮ್ಮ ಹೀರೋ ಮತ್ತೆ ಬೈನಾಕ್ಯುಲರ್ನ ಎತ್ಕೊಂಡು ನನಗೆ ಹತ್ತಿರಕ್ಕೆ ಯಾವ್ದಾದ್ರು ಐಲ್ಯಾಂಡ್ ಐತೇನೋ ಅಂತ ಚೆಕ್ ಮಾಡ್ತಾನೆ. ಆದ್ರೆ ಇವನ ಸುತ್ತಮುತ್ತ ನೀರ್ ಬಿಟ್ರೆ ಇವನ್ಗೆ ಐಲ್ಯಾಂಡ್ ಅನ್ನೋದೇ ಕಾಣಿಸೋದಿಲ್ಲ. ಇವನ್ಗೆ ಸ್ವಲ್ಪ ಭಯ ಸ್ಟಾರ್ಟ್ ಆಗುತ್ತೆ. ಈ ಬೋಟ್ಗೆ ಮೊದ್ಲೇನಾದ್ರೂ ಆಕ್ಸಿಡೆಂಟ್ ಆಗಿತ್ತೇನೋ, ಅದಕ್ಕೆ ಮಾಲೀಕ ಈ ಬೋಟ್ನ ಇಲ್ಲೇ ಬಿಟ್ಟು ಹೊರಟೋಗ್ಬಿಟ್ಟಿದ್ದಾನೇನೋ ಅಂತ ಸ್ವಲ್ಪ ಭಯ ಸ್ಟಾರ್ಟ್ ಆಗುತ್ತೆ. ಇದೇ ಒಂದು ಟೈಮಲ್ಲಿ ಬೋಟ್ ಒಳಗಡೆಯಿಂದ ಶಬ್ದ ಅನ್ನೋದು ಆಗುತ್ತೆ. ಬೋಟ್ ಒಳಗಡೆಯಿಂದ ಶಬ್ದ ಆಗೈತೆ ಅಂದ್ರೆ ಯಾರೋ ಒಬ್ಬ ವ್ಯಕ್ತಿ ಇರಬೇಕು, ಆ ವ್ಯಕ್ತಿ ಹೇಗಿದ್ದಾನೆ ಯಾರು ಅಂತ ನೋಡ್ಲೇಬೇಕು ಅಂತ ತುಂಬಾ ಕುತೂಹಲದಿಂದ ಒಳಗಡೆಗೆ ಬರ್ತಾನೆ ಫಾಸ್ಟ್ ಆಗಿ. ಮತ್ತೆ ಆ ಬೋಟಲ್ಲಿ ಎಲ್ಲ ಕಡೆ ಚೆಕ್ ಮಾಡ್ತಾನೆ, ಯಾರೂನು ಕೂಡ ಇವನ್ಗೆ ಕಾಣಿಸೋದಿಲ್ಲ. ಇದೇ ಟೈಮಲ್ಲಿ ನಮ್ಮ ಹೀರೋಗೆ ಒಂದು ಐಡಿಯಾ ಬರುತ್ತೆ. ಗಾಳಿ ಹೇಗೋ ಫಾಸ್ಟ್ ಆಗಿ ಬರ್ತೈತೆ, ನೌಕಾಯಾನವನ್ನ ಓಪನ್ ಮಾಡಿದ್ರೆ ನಾನು ಇಲ್ಲಿಂದ ಹೊರಟೋಗ್ಬೋದು ಅಂತ. ಅದೇ ರೀತಿ ನೌಕಾಯಾನವನ್ನ ಓಪನ್ ಮಾಡಿ ಸ್ವಲ್ಪ ಹೊತ್ತು ವೆಯ್ಟ್ ಮಾಡ್ತಾನೆ, ಯಾವ್ದಾದ್ರೂ ಸಿಟಿ ಬರುತ್ತೇನೋ ಅಂತ. ಆದ್ರೆ ಸ್ವಲ್ಪ ಹೊತ್ತು ಆದ್ಮೇಲೆ ಅವನಿಗೆ ಗೊತ್ತಾಗುತ್ತೆ ಆ ಬೋಟು ಅಲ್ಲಲ್ಲೇ ತಿರ್ಗಾಡ್ತೈತೆ ಅಂತ. ಇದರಿಂದ ಈ ಬೋಟ್ ಇಂಜನ್ ನ ಸ್ಟಾರ್ಟ್ ಮಾಡಿ ನಾನು ಇಲ್ಲಿಂದ ಬೇಗ ಹೋಗ್ಬೇಕು ಅಂತ ಇಂಜನ್ ಹತ್ರಕ್ಕೆ ಹೋಗಿ ನೋಡ್ತಾನೆ. ಆದ್ರೆ ಅದು ಕೆಟ್ಟೋಗ್ಬಿಟ್ಟಿರುತ್ತೆ. ಇಂಜನ್ ನ ರೆಡಿ ಮಾಡ್ಬೇಕು ಅಂತ ನೆಟ್ಟು ಬೋಲ್ಟು ಎಲ್ಲ ಓಪನ್ ಮಾಡಿ ರೆಡಿ ಮಾಡ್ತಾನೆ. ಇಂಜನ್ ರೆಡಿ ಆಗುತ್ತೆ. ಸ್ಟಾರ್ಟ್ ಮಾಡಿ ಪ್ರಶಾಂತವಾಗಿ ಬಂದು ಬೋಟ್ ಮೇಲೆ ಕೂತ್ಕೊಂತಾನೆ, ನಾನು ಇನ್ನ ದಡಕ್ಕೆ ಹೊರಟೋಗ್ಬೋದು ಅಂತ. ಸುಮಾರು ಹೊತ್ತು ಪ್ರಯಾಣ ಮಾಡ್ತಾನೆ. ಎಷ್ಟು ದೂರ ಹೋದ್ರೂ ಕೂಡ ಇವನ್ಗೆ ಐಲ್ಯಾಂಡ್ ಅನ್ನೋದೇ ಕಾಣಿಸೋದಿಲ್ಲ. ನಮ್ಮ ಹೀರೋಗೆ ಟೆನ್ಷನ್ ಸ್ಟಾರ್ಟ್ ಆಗೋಗ್ಬಿಡುತ್ತೆ. ಬೋಟ್ ಒಳಗಡೆ ವಾಕಿ ಟಾಕಿ ಹತ್ರ ಬಂದು ಫ್ರೀಕ್ವೆನ್ಸಿನ ಚೇಂಜ್ ಮಾಡಿ, ನಾನಿಂತ ಒಂದು ಬೋಟಲ್ಲಿ ಸಿಕ್ಕಾಕೊಂಡ್ಬಿಟ್ಟಿದ್ದೀನಿ, ಯಾರಾದ್ರೂ ನನಗೆ ಹೆಲ್ಪ್ ಮಾಡಿ ಅಂತ ವಾಕಿ ಟಾಕಿ ಮುಖಾಂತರ ಹೇಳೋದಕ್ಕೆ ಪ್ರಯತ್ನ ಮಾಡ್ತಾನೆ. ಬಟ್ ಇವನ್ಗೆ ರೆಸ್ಪಾನ್ಸ್ ಅನ್ನೋದೇ ಬರೋದಿಲ್ಲ. ಈ ಸಮುದ್ರದಿಂದ ನಾನು ಹೇಗಪ್ಪ ಐಲ್ಯಾಂಡ್ಗೆ ಹೋಗ್ಬೇಕು ಅಂತ ಆಲೋಚನೆ ಮಾಡ್ಕೊಂಡು ಬೋಟ್ ಮೇಲೆ ಬರ್ತಾನೆ. ಯೂರಿನ್ ಮಾಡೋದಕ್ಕೆ ಅರ್ಜೆಂಟ್ ಆಗಿರೋದಕ್ಕೆ ಬೋಟ್ ತುದಿ ಹತ್ರ ಬಂದು ಸಮುದ್ರದಲ್ಲಿ ಯೂರಿನ್ ಮಾಡಬೇಕು ಅಂತ ಅನ್ಕೊಂತಾನೆ. ಆದ್ರೆ ಅದೇ ಟೈಮ್ಗೆ ಬೋಟು ಶೇಕ್ ಆಗುತ್ತೆ. ಇದರಿಂದ ಅವನು ಸಮುದ್ರದಲ್ಲಿ ಬಿದ್ದೋಗ್ಬೇಕಾಗಿತ್ತು. ಆದ್ರೆ ಅವನ ಅದೃಷ್ಟ ಚೆನ್ನಾಗಿದ್ದು ಆ ಬೋಟ್ ರಾಡ್ನ ಹಿಡ್ಕೊಂಡು ತುಂಬಾ ಕಷ್ಟಪಟ್ಟು ಬೋಟ್ ಒಳಗಡೆಗೆ ಬಂತು. ಇನ್ಮೇಲೆ ನಾನು ಸಮುದ್ರದಲ್ಲಿ ಯೂರಿನ್ ಮಾಡೋದಕ್ಕೆ ಹೋಗಲ್ಲ ಅಂತ ಡಿಸೈಡ್ ಆಗ್ತಾನೆ. ಆ ಬೋಟಲ್ಲಿ ಒಂದು ಬಾತ್ರೂಮ್ ಇರುತ್ತಲ್ವಾ, ಆ ಬಾತ್ರೂಮ್ ಒಳಗಡೆಗೆ ಬಂದು ಯೂರಿನ್ ಮುಗಿಸ್ಕೊಂತಾನೆ. ಆದ್ರೆ ಬರೋವಾಗ ಆ ಬಾತ್ರೂಮ್ ಡೋರ್ ಅನ್ನೋದು ಓಪನ್ ಆಗೋದಿಲ್ಲ. ಯಾವ ಕಾಲ ಕೆಟ್ಟು ಈ ಬೋಟ್ ಒಳಗಡೆಗೆ ಬಂದೋ ಗೊತ್ತಿಲ್ಲ. ನಾನ್ ಹಾಕೊಂಡ್ ಬಂದಿರೋ ಒಂದು ಚಿಕ್ಕ ಬೋಟು ಕಲ್ದೋಗ್ಬಿಟ್ಟೈತೆ, ಅದು ಎಲ್ಗೋಯ್ತೋ ಗೊತ್ತಿಲ್ಲ. ಇವಾಗ ನೋಡಿದ್ರೆ ಈ ಬಾತ್ರೂಮ್ ಡೋರು ಆಚೆಗಡೆಯಿಂದ ಕ್ಲೋಸ್ ಆಗೋಗ್ಬಿಟ್ಟೈತೆ ಅಂತ ಅವನ ಜೋಬಲ್ಲಿರೋ ಕಾಯಿನ್ಸ್ ನ ಎತ್ಕೊಂಡು ಆ ಡೋರ್ ಲಾಕ್ ನ ಓಪನ್ ಮಾಡೋದಕ್ಕೆ ಟ್ರೈ ಮಾಡ್ತಾನೆ. ಬಟ್ ಅದು ಓಪನ್ ಆಗೋದಿಲ್ಲ. ಆ ಬಾತ್ರೂಮ್ ಅಲ್ಲಿ ಮೆಡಿಕಿಟ್ ಬಾಕ್ಸ್ ಅನ್ನೋದು ಇರುತ್ತೆ. ಆ ಬಾಕ್ಸ್ ನ ಓಪನ್ ಮಾಡಿ ನೋಡಿದಾಗ ಆ ಬಾಕ್ಸ್ ಅಲ್ಲಿ ಒಂದು ಸಿಸರ್ ಇರುತ್ತೆ. ಇಲ್ಲಿ ವಿಚಿತ್ರ ಏನಪ್ಪಾ ಅಂದ್ರೆ ಆ ಬಾಕ್ಸ್ ಅಲ್ಲಿ ಬ್ಲಡ್ ಬಿದ್ದಿರುತ್ತೆ. ಅದನ್ನ ನೋಡಿ ಸ್ವಲ್ಪ ಭಯ ಆದ್ರೂನು ಕೂಡ ಈ ಡೋರ್ ನ ಓಪನ್ ಮಾಡಿ ಹೋಗ್ಬೇಕು ಅಂತ ಅನ್ನೋ ಒಂದು ಆಲೋಚನೆಯಲ್ಲಿ ಆ ಸಿಸರ್ ನ ಎತ್ಕೊಂಡು ಡೋರ್ ನ ಓಪನ್ ಮಾಡೋದಕ್ಕೆ ಟ್ರೈ ಮಾಡ್ತಾನೆ. ಬಟ್ ಎಷ್ಟೇ ಪ್ರಯತ್ನ ಮಾಡಿದ್ರು ಆ ಡೋರ್ ಅನ್ನೋದು ಓಪನ್ ಆಗೋದಿಲ್ಲ. ಇದೇ ಒಂದು ಸಮಯದಲ್ಲಿ ಆ ಬಾತ್ರೂಮ್ ಅಲ್ಲಿ ಒಂದು ಚಿಕ್ಕ ವಿಂಡೋ ಇರುತ್ತೆ. ಆ ವಿಂಡೋ ಮುಖಾಂತರ ನೋಡಿದಾಗ ಇವನ ಬೋಟ್ ಹತ್ರಕ್ಕೆ ಒಂದು ಕಾರ್ಗೋ ಶಿಪ್ ಬರ್ತಿರೋ ಹಾಗೆ ಕಾಣಿಸುತ್ತೆ. ಅಮ್ಮ, ಎಷ್ಟೊಂದು ಸಮಯ ಆದ್ಮೇಲೆ ನನಗೆ ಈ ಕಾರ್ಗೋ ಶಿಪ್ ಆದ್ರೂ ಕಾಣಿಸ್ತು. ಈ ಕಾರ್ಗೋ ಶಿಪ್ ಅವ್ರಿಗೆ ನಾನು ಇಲ್ಲಿದ್ದೀನಿ ಅಂತ ಗೊತ್ತಾದ್ರೆ ನನ್ನನ್ನ ಕಾಪಾಡೋದಕ್ಕೆ ಗ್ಯಾರಂಟಿ ಬರ್ತಾರೆ ಅಂತ ಆ ವಿಂಡೋ ಮುಖಾಂತರ ಇವನ ಕೈ ಆಚೆಗಡೆ ಹಾಕಿ ಪ್ಲೀಸ್ ನನ್ನನ್ನ ಕಾಪಾಡಿ, ನಾನು ಇಲ್ಲಿ ಸಿಕ್ಕಾಕೊಂಡ್ಬಿಟ್ಟಿದ್ದೀನಿ ಅಂತ ಕರೀತಿರ್ತಾನೆ. ಸ್ವಲ್ಪ ಹೊತ್ತಾದ್ಮೇಲೆ ಇವನ ತಲೆ ಆ ವಿಂಡೋ ಇಂದ ಆಚೆಗಡೆ ಹಾಕಿ ಕರಿಬೇಕು ಅಂತ ಪ್ರಯತ್ನ ಮಾಡ್ತಾನೆ. ಆದ್ರೆ ಆ ವಿಂಡೋ ಚಿಕ್ಕದಾಗಿರೋದಕ್ಕೆ ಇವನ ತಲೆ ಆಚೆಗಡೆಗೆ ಬರೋದಿಲ್ಲ. ನಾನಿನ್ನ ಲೇಟ್ ಮಾಡಿದ್ರೆ ಈ ಕಾರ್ಗೋ ಶಿಪ್ ಇಲ್ಲಿಂದ ಹೊರಟೋಗೋ ಚಾನ್ಸಸ್ ಐತೆ ಅಂತ ಡೋರ್ ಹತ್ರಕ್ಕೆ ಬಂದು ತೆಗಿಯೋದಕ್ಕೆ ಪ್ರಯತ್ನ ಮಾಡ್ತಿರ್ತಾನೆ. ಇದೇ ಒಂದು ಟೈಮಲ್ಲಿ ಆ ಕಾರ್ಗೋ ಶಿಪ್ ಕಡೆಯಿಂದ ರೇಡಿಯೋ ಮುಖಾಂತರ ಒಂದು ಅನೌನ್ಸ್ಮೆಂಟ್ ನ ಕೊಡ್ತಾರೆ. ನಮ್ಮ ಕಾರ್ಗೋ ಶಿಪ್ಗೆ ಸ್ವಲ್ಪ ಟೆಕ್ನಿಕಲ್ ಇಶ್ಯೂ ಆಗೈತೆ, ಇದರಿಂದ ನಮ್ಮ ಡೈರೆಕ್ಷನ್ ಬದಲಾವಣೆ ಮಾಡೋದಕ್ಕಾಗಲ್ಲ, ಅದಕ್ಕೆ ನಿಮ್ಮ ಬೋಟ್ ನ ಡೈರೆಕ್ಷನ್ ಬದಲಾವಣೆ ಮಾಡಿ, ಇಲ್ಲ ಅಂದ್ರೆ ನಮ್ಮ ಕಾರ್ಗೋ ಶಿಪ್ ನಿಮ್ಮ ಬೋಟ್ಗೆ ಗುದ್ದೋ ಚಾನ್ಸಸ್ ಜಾಸ್ತಿ ಐತೆ ಅಂತ ಹೇಳ್ತಾರೆ. ಇದರಿಂದ ನಮ್ಮ ಹೀರೋಗೆ ಇನ್ನಷ್ಟು ಭಯ ತುಂಬಿಕೊಳ್ಳುತ್ತೆ. ನನ್ನನ್ನ ಕಾಪಾಡೋದಕ್ಕೆ ಇವರು ಬರ್ತಿದ್ದಾರೆ ಅಂತ ಅನ್ಕೊಂಡ್ರೆ ನನ್ನನ್ನ ಸಾಯಿಸೋದಕ್ಕೆ ಬರ್ತಿದಾರಲ್ಲಪ್ಪ ಅಂತ. ಇವಾಗ ನಾನು ಈ ಬೋಟ್ ಸ್ಪೀಡ್ ಹೇಗಪ್ಪ ಕಂಟ್ರೋಲ್ ಮಾಡೋದು ಅಂತ ನೋಡ್ತಿರುವಾಗ ಆ ವಿಂಡೋದಲ್ಲಿ ಈ ನೌಕಾಯಾನಕ್ಕೆ ಕನೆಕ್ಟ್ ಆಗಿರೋ ಒಂದು ರೂಪಗಳು ಇವನಿಗೆ ಸಿಗ್ತವೆ. ಆ ರೂಪ್ನ ಎತ್ಕೊಂಡು ಸಮುದ್ರಕ್ಕೆ ಹಾಕ್ತಾನೆ. ಯಾಕಂದ್ರೆ ಈ ಬೋಟ್ಗೆ ಇರೋ ಒಂದು ಫ್ಯಾನ್ಗೆ ಅವು ಸಿಕ್ಕಾಕೊಂಡ್ಬಿಟ್ಟು ಆವಾಗ ಈ ಬೋಟು ಇಲ್ಲೇ ನಿಂತ್ಕೊಂಡ್ಬಿಡುತ್ತೆ. ಇದರಿಂದ ನಾನು ಆ ಕಾರ್ಗೋ ಶಿಪ್ ಇಂದ ತಪ್ಸ್ಕೋಬಹುದು ಅಂತ ಹಾಕ್ತಾನೆ. ಇವ್ನು ಅನ್ಕೊಂಡಿರೋ ಹಾಗೆ ಆ ಹಗ್ಗ ಹೋಗಿ ಆ ಫ್ಯಾನ್ಗೆ ಸಿಕ್ಕಾಕೊಂಡಿರೋದಕ್ಕೆ ಇವ್ನು ಹೋಗ್ತಾ ಇರೋ ಒಂದು ಬೋಟ್ ಸ್ಪೀಡು ಕಡಿಮೆ ಆಗ್ತಾ ಬರ್ತಾ ಇರುತ್ತೆ. ಇದೇ ಒಂದು ಸಮಯದಲ್ಲಿ ಬಾತ್ರೂಮ್ ಡೋರು ಯಾರೋ ಹೊಡೆದಂಗೆ ಆಗಿ ಸಡನ್ ಆಗಿ ಟರ್ನ್ ಆಗ್ತಾನೆ. ಇದರಿಂದ ಹಗ್ಗ ಇವನ ಕತ್ತಿಗೆ ಸಿಕ್ಕಾಕೊಂಡ್ಬಿಡುತ್ತೆ. ಇದರಿಂದ ನಮ್ಮ ಹೀರೋ ಹಗ್ಗನ ಹೇಗಾದ್ರೂ ಸರಿ ಬಿಡಿಸ್ಕೋಬೇಕು ಅಂತ ಅವನಿಗೆ ಕೈಗೆ ಸಿಕ್ಕಿರೋ ಒಂದು ವಸ್ತುಗಳನ್ನ ಉಪಯೋಗ ಮಾಡಿ ತುಂಬಾ ಕಷ್ಟಪಟ್ಟು ಅವನ ಕತ್ತಿಗೆ ಸಿಕ್ಕಾಕೊಂಡಿರೋಂತ ಹಗ್ಗನ ಬಿಡ್ಸ್ಕೊಂತಾನೆ. ಆದ್ರೆ ಇನ್ನೊಂದು ಕಡೆ ಈ ಕಾರ್ಗೋ ಶಿಪ್ ಈ ಬೋಟ್ಗೆ ಸ್ವಲ್ಪ ಮಟ್ಟಿಗೆ ಡ್ಯಾಮೇಜ್ ಮಾಡ್ಕೊಂಡು ಅಲ್ಲಿಂದ ಹೊರಟೋಗ್ಬಿಡುತ್ತೆ. ಈ ಬೋಟನ್ನು ಕೂಡ ಆ ಪ್ಲೇಸ್ ನ ಬಿಟ್ಟು ಸ್ವಲ್ಪ ದೂರ ಬಂದ್ಬಿಡುತ್ತೆ. ಆದ್ರೆ ಆ ಕಾರ್ಗೋ ಶಿಪ್ ಮಾಡಿರೋ ಒಂದು ಡ್ಯಾಮೇಜ್ ಇಂದ ಈ ಬೋಟ್ ಒಳಗಡೆಗೆ ನೀರ್ ಬರೋದಕ್ಕೆ ಸ್ಟಾರ್ಟ್ ಆಗ್ತವೆ. ಇನ್ನೊಂದು ಕಡೆ ನಮ್ಮ ಹೀರೋ ಈ ಬಾತ್ರೂಮ್ ಇಂದ ಹೇಗಾದ್ರೂ ಸರಿ ಆಚೆಗಡೆ ಬರ್ಬೇಕು ಅಂತ ಪ್ರಯತ್ನ ಮಾಡ್ತಿರುವಾಗ ಅವನಿಗೆ ನೀರ್ ಕುಡಿಬೇಕು ಅಂತ ಅನ್ಸುತ್ತೆ. ಆದ್ರೆ ಅವನಿಗೆ ಕುಡಿಯೋದಕ್ಕೆ ನೀರು ಕರೆಕ್ಟ್ ಆಗಿ ಸಿಗೋದಿಲ್ಲ. ತುಂಬಾ ಕೋಪದಿಂದ ನೀರ್ ಬೇಕು ಬೇಕು ಅಂತ ಕೂಗಾಡ್ತಿರ್ತಾನೆ. ನಮ್ಮ ಹೀರೋ ಸುಸ್ತಾಗೋಗ್ಬಿಟ್ಟು ಒಂದತ್ರ ಕುತ್ಕೊಂಡಾಗ ಸ್ವಲ್ಪ ಸಮಯ ಆದ್ಮೇಲೆ ಆ ಬಾತ್ರೂಮ್ ಒಳಗಡೆಗೆ ನೀರ್ ಬರ್ತವೆ. ಇಲ್ಲಿ ವಿಚಿತ್ರ ಏನಪ್ಪಾ ಅಂದ್ರೆ ಆ ನೀರು ಕುಡಿಯೋ ನೀರು. ನಮ್ಮ ಹೀರೋ ಆವಾಗ ಫಿಕ್ಸ್ ಆಗೋಗ್ಬಿಡ್ತಾನೆ, ಈ ಬೋಟಲ್ಲಿ ಯಾರೋ ಒಬ್ಬ ಸೈಕೋ ಇದ್ದಾನೆ, ನಾನು ಆವಾಗ್ಲಿಂದ ಕುಡಿಯೋ ನೀರ್ ಬೇಕು ಅಂತ ಕೇಳಿರೋದಕ್ಕೆ ಇವಾಗ ನೀರ್ ಬಂದವೆ ಅಂತ. ನಮ್ಮ ಹೀರೋಗೆ ಕೋಪ ಬಂದು ಆ ಸೈಕೋನ ಹೇಗಂದ್ರೆ ಹಾಗೆ ಡಬಲ್ ಮೀನಿಂಗ್ ಅಲ್ಲಿ ಬೈದ್ ಬಿಡ್ತಾನೆ. ಸ್ವಲ್ಪ ಟೈಮ್ ಆದ್ಮೇಲೆ ಆ ಕುಡಿಯೋ ನೀರನ್ನು ಕೂಡ ಅಲ್ಲಿಂದ ಹೊರಟೋಗ್ಬಿಡ್ತವೆ. ಬೈದು ಬೈದು ಸುಸ್ತಾಗೋಗ್ಬಿಟ್ಟು ಮತ್ತೆ ಇವನು ಕುಡಿಯೋ ನೀರ್ಗೋಸ್ಕರ ವೈಟ್ ಮಾಡ್ತಿರುವಾಗ ಬಾತ್ರೂಮ್ ಒಳಗಡೆಗೆ ಮತ್ತೆ ನೀರ್ ಬರ್ತವೆ. ಆದ್ರೆ ಈ ಸತಿ ಉಪ್ಪು ನೀರ್ ಬಂದಿರ್ತವೆ. ಸರ್ ಪ್ಲೀಸ್ ಸರ್, ನನ್ನನ್ನ ಇಲ್ಲಿಂದ ಬಿಟ್ಬಿಡಿ, ಈ ಬೋಟ್ ಒಳಗಡೆ ಯಾರಿದ್ದಾರೆ ಅಂತ ಚೆಕ್ ಮಾಡೋಣ ಅಂತ ಬಂದೆ ಹೊರತು ಈ ಬೋಟ್ ಒಳಗಡೆ ಏನಾದ್ರೂ ಒಂದು ಕದಿಯೋಣ ಅಂತ ಮಾತ್ರ ಬಂದಿಲ್ಲ ಸರ್, ಪ್ಲೀಸ್ ನನ್ನನ್ನ ಇಲ್ಲಿಂದ ಬಿಟ್ಬಿಡಿ ಸರ್ ಅಂತ ಕೇಳ್ಕೊಂತಿರ್ತಾನೆ. ಇನ್ನೊಂದು ಕಡೆ ನೌಕಾಯಾನ ಓಪನ್ ಆಗಿರೋದಕ್ಕೆ ಸ್ಪೀಡ್ ಆಗಿ ಈ ಬೋಟು ಹೋಗ್ತಾ ಇರುತ್ತೆ. ತುಂಬಾ ಹೊತ್ತು ಜರ್ನಿ ಮಾಡಿದ್ಮೇಲೆ ರಾತ್ರಿ ಆಗುತ್ತೆ. ಇವನ ದರಿದ್ರ ಜಾಸ್ತಿ ಐತೆ ಅಂತ ಅನ್ಕೊಂತೀನಿ. ಆ ರಾತ್ರಿಯಲ್ಲಿ ಈ ಬೋಟ್ ಹೋಗಿ ಒಂದು ತೂಫಾನ್ಗೆ ಸಿಕ್ಕಾಕೊಂಡ್ಬಿಡುತ್ತೆ. ನೌಕಾಯಾನ ಓಪನ್ ಅಲ್ಲಿರೋದಕ್ಕೆ ಈ ತೂಫಾನ್ಗೆ ಈ ಬೋಟು ತುಂಬಾ ವೈಬ್ರೇಟ್ ಆಗ್ತೈತೆ, ಅಂದ್ರೆ ಶೇಕ್ ಆಗ್ತೈತೆ. ಇದರಿಂದ ಈ ಬೋಟ್ ಒಳಗಡೆಗೆ ನೀರು ಬರ್ತೈತೆ ಅಂತ ಅನ್ಕೊಂಡು ಇದನ್ನ ಹೇಗಾದ್ರೂ ಸರಿ ಸ್ಟಾಪ್ ಮಾಡ್ಬೇಕು ಅಂತ ಈ ನೌಕಾಯಾನಕ್ಕೆ ಕಟ್ಟಿರೋ ಒಂದು ಹಗ್ಗಗಳನ್ನ ಕೊಯ್ದಾಕ್ಬಿಟ್ರೆ ಈ ಬೋಟು ಶೇಕ್ ಆಗೋದು ನಿಂತೋಗ್ಬಿಡುತ್ತೆ ಅಂತ ಅನ್ಕೊಂಡು ಆ ಬಾತ್ರೂಮ್ ಅಲ್ಲಿ ಶೇವಿಂಗ್ ಮಾಡೋ ಒಂದು ಬ್ಲೇಡ್ ಸಿಗುತ್ತೆ. ಆ ಬ್ಲೇಡ್ ನ ಎತ್ಕೊಂಡು ವಿಂಡೋ ಮುಖಾಂತರ ಅವನ ಕೈಗೆ ಸಿಕ್ಕಿರೋ ಒಂದು ಹಗ್ಗನ ಕಟ್ ಮಾಡ್ತಾನೆ. ಈ ಕಟ್ ಮಾಡೋ ಒಂದು ಪ್ರೊಸೆಸ್ ಅಲ್ಲಿ ಆ ಬ್ಲೇಡ್ ಇಂದ ಇವನ ಕೈಗೆ ಕೊಯ್ದ್ಕೊಂತಾನೆ. ನೋವನ್ನ ತಡ್ಕೊಂಡು ಆ ನೌಕಾಯಾನಕ್ಕೆ ಕನೆಕ್ಟ್ ಆಗಿರೋ ಒಂದು ಹಗ್ಗನ ಕೊಯ್ದ್ ಬಿಡ್ತಾನೆ. ಇದರಿಂದ ಆ ಬೋಟು ಶೇಕ್ ಆಗೋದು ನಿಂತೋಗ್ಬಿಡುತ್ತೆ. ಅವತ್ತು ರಾತ್ರಿ ಅದೇ ಬಾತ್ರೂಮ್ ಅಲ್ಲಿ ನಮ್ಮ ಹೀರೋ ನಿದ್ದೆ ಹೋಗ್ಬಿಡ್ತಾನೆ. ಬೆಳಿಗ್ಗೆ ಎಚ್ಚರಿಕೆ ಆಗಿ ನೋಡಿದಾಗ ಅವನ ಕತ್ತುವರೆಗೂ ಆ ಬಾತ್ರೂಮ್ ಅಲ್ಲಿ ನೀರು ತುಂಬ್ಕೊಂಡ್ಬಿಟ್ಟಿರ್ತವೆ. ಇಲ್ಲಿ ನಮ್ಮ ಹೀರೋಗೆ ಇನ್ನೊಂದು ನರಕ ಏನಪ್ಪಾ ಅಂದ್ರೆ, ರಾತ್ರಿ ಹಗ್ಗನ ಕೊಯ್ತಿರುವಾಗ ಇವನ್ಗೆ ಸ್ವಲ್ಪ ಗಾಯಗಳಾಗಿರ್ತವೆ. ಆ ಗಾಯಗಳಿಗೆ ಈ ಉಪ್ಪು ನೀರು ಬಿದ್ದು ಇನ್ನಷ್ಟು ನೋವು ಅನುಭವಿಸ್ತಿರ್ತಾನೆ. ಇದೇ ಒಂದು ಟೈಮಲ್ಲಿ ಆ ಬಾತ್ರೂಮ್ ಡೋರ್ ಯಾರೋ ಓಪನ್ ಮಾಡಿದಾಗ ಇವನ್ಗೆ ಸೌಂಡ್ ಆಗುತ್ತೆ. ನಮ್ಮ ಹೀರೋ ಆ ಬಾತ್ರೂಮ್ ಡೋರ್ನ ಜೋರಾಗಿ ಒದೆಯೋದ್ರಿಂದ ಆ ಬಾತ್ರೂಮ್ ಡೋರು ಕಿತ್ತೋಗ್ಬಿಡುತ್ತೆ. ಆ ಬೋಟ್ ಒಳಗಡೆಯಿಂದ ಆಚೆಗಡೆಗೆ ಬರ್ತಾನೆ. ಆಕ್ಚುಲಿ ಹೇಳ್ಬೇಕಂದ್ರೆ ನಮ್ಮ ಹೀರೋಗೆ ಆ ಬೋಟಲ್ ಇರ್ಬೇಕಂದ್ರೆ ಭಯ ಆಗ್ತಾ ಇರುತ್ತೆ. ಈ ಬೋಟಲ್ ಇದ್ರೆ ಯಾವಾಗ ಸತ್ತೋಗ್ಬಿಡ್ತೀನೋ ಅಂತ. ಅದಕ್ಕೆ ಬಾತ್ರೂಮ್ ಡೋರ್ನ ಅವನು ಒಡೆದಾಕ್ಬಿಟ್ಟಿರ್ತಾನಲ್ವಾ, ಆ ಬಾತ್ರೂಮ್ ಡೋರ್ ಎತ್ಕೊಂಡ್ಬಂದು ಆ ಬಾತ್ರೂಮ್ ಡೋರ್ಗೆ 4 ಕ್ಯಾನ್ಗಳನ್ನ ರೆಡಿ ಮಾಡ್ತಾನೆ. ಅದನ್ನ ಕಟ್ಟಾಕ್ಬಿಟ್ಟು ಈ ಬೋಟ್ ಒಳಗಡೆ ಇರ್ಬಾರ್ದು ಅಂತ ಆ ಡೋರ್ ಮೇಲೆ ಕೂತ್ಕೊಂಡಿರ್ತಾನೆ. ಬಟ್ ಸ್ವಲ್ಪ ಹೊತ್ತು ಆಲೋಚನೆ ಮಾಡಿ ನೋಡಿದಾಗ ಅವನಿಗೆ ಅರ್ಥ ಆಗುತ್ತೆ, ಇಷ್ಟೊಂದು ದೊಡ್ಡ ಬೋಟ ಹಾಕೊಂಡು ನಾನು ಐಲ್ಯಾಂಡ್ಗೆ ಹೋಗೋದಕ್ಕೆ ಆಗ್ತಿಲ್ಲ, ಈ ಚಿಕ್ಕ ಡೋರ್ನ ಹಾಕೊಂಡು ಇವಾಗ ನಾನು ಅಷ್ಟು ದೂರ ಪ್ರಯಾಣ ಮಾಡೋದಕ್ಕಾಗುತ್ತಾ ಅಂತ ಆಲೋಚನೆ ಮಾಡಿ ಮತ್ತೆ ಆ ಬೋಟ್ ಒಳಗಡೆಗೆ ಬಂದ್ಬಿಡ್ತಾನೆ. ಆ ಬೋಟ್ನೆಲ್ಲ ಕ್ಲೀನ್ ಮಾಡ್ಕೊಂಡು ಆ ಬೋಟ್ ಒಳಗಡೆ ನೀರ್ ತುಂಬಿಕೊಂಡಿರುತ್ತಲ್ವಾ, ಒಂದು ಚಿಕ್ಕ ಮೋಟಾರ್ನ ರೆಡಿ ಮಾಡಿ ಆ ಬೋಟ್ ಒಳಗಡೆ ಬಂದಿರೋ ನೀರ್ನೆಲ್ಲ ಮತ್ತೆ ಸಮುದ್ರಕ್ಕೆ ಬಿಡ್ತಾನೆ. ಆ ಬೋಟಲ್ಲಿ ಕೆಟ್ಟೋಗಿರೋ ಒಂದು ಇಂಜನ್ನ ರೆಡಿ ಮಾಡ್ಬೇಕು ಅಂತ ಮತ್ತೆ ಹೋಗಿ ಇಂಜನ್ನ ರೆಡಿ ಮಾಡೋದಕ್ಕೆ ಪ್ರಯತ್ನ ಮಾಡ್ತಾನೆ. ಆದ್ರೆ ಅದು ರೆಡಿ ಆಗೋದಿಲ್ಲ. ನಾನು ಹೇಗಾದ್ರೂ ಮಾಡಿ ಸಮುದ್ರದಡಕ್ಕೆ ಹೋಗ್ಬೇಕು ಅಂತ ನೌಕಾಯಾನವನ್ನ ಮತ್ತೆ ರೆಡಿ ಮಾಡೋದಕ್ಕೆ ಹೋಗ್ತಾ ಇರುವಾಗ ಸ್ವಲ್ಪ ದೂರದಲ್ಲಿ ಒಂದು ಬೋಟ್ ಹೋಗ್ತಾ ಇರೋದನ್ನ ನಮ್ಮ ಹೀರೋ ನೋಡ್ತಾನೆ. ಅವನು ಡೋರ್ನ ಉಪಯೋಗ ಮಾಡ್ಕೊಂಡು ಒಂದು ಚಿಕ್ಕ ಬೋಟ್ನ ರೆಡಿ ಮಾಡ್ಕೊಂಡಿರ್ತಾನಲ್ವಾ, ಆ ಡೋರ್ನ ಹಾಕೊಂಡು ಇವನ ಕಣ್ಣಿಗೆ ಕಾಣಿರೋ ಒಂದು ಬೋಟ್ ಹತ್ರಕ್ಕೆ ಹೋಗ್ತಿರ್ತಾನೆ. ಇದೇ ಒಂದು ಟೈಮಲ್ಲಿ ಈ ಲಕ್ಸುರಿಯಸ್ ಬೋಟ್ ಇರುತ್ತಲ್ವಾ, ಅದು ಆಟೋಮೆಟಿಕ್ ಆಗಿ ಸ್ಟಾರ್ಟ್ ಆಗಿ ನಮ್ಮ ಹೀರೋ ಮೇಲೆಗೆ ಬರ್ತಾ ಇರುತ್ತೆ. ನಮ್ಮ ಹೀರೋಗೆ ಸ್ವಲ್ಪ ಭಯ ಆಗುತ್ತೆ. ಇಷ್ಟರ ತನಕ ನಾನು ಆ ಬೋಟ್ನ ರೆಡಿ ಮಾಡೋದಕ್ಕೆ ಎಷ್ಟೋ ಕಷ್ಟಪಟ್ಟೆ, ಆದ್ರೆ ಇವಾಗ ಆಟೋಮೆಟಿಕ್ ಆಗಿ ನನ್ನ ಮೇಲೆ ಬರ್ತಾ ಇತ್ತಲ್ಲಪ್ಪ ಅಂತ ಇವನು ಕುತ್ಕೊಂಡಿರೋ ಒಂದು ಚಿಕ್ಕ ಬೋಟ್ನ ಸ್ಪೀಡ್ ಆಗಿ ಓಡಿಸೋದಕ್ಕೆ ಟ್ರೈ ಮಾಡ್ತಾನೆ. ಅದೇ ಒಂದು ಸ್ಪೀಡಲ್ಲಿ ಆ ಬೋಟ್ ಬಂದು ಇವನು ಹೋಗ್ತಾ ಇರೋ ಒಂದು ಚಿಕ್ಕ ಬೋಟ್ಗೆ ಗುದ್ಬಿಡುತ್ತೆ. ಇಲ್ಲಿ ಇನ್ನೊಂದು ವಿಷಯ ಏನಪ್ಪಾ ಅಂದ್ರೆ, ಆ ದೊಡ್ಡ ಬೋಟು ಈ ಚಿಕ್ಕ ಬೋಟ್ಗೆ ಗುದ್ದೋಷ್ಟ್ರಲ್ಲೇ ನಮ್ಮ ಹೀರೋ ನೀರೊಳಗಡೆಗೆ ಧುಮುಕ್ಬಿಟ್ಟಿರ್ತಾನೆ. ನಮ್ಮ ಹೀರೋಗೆ ಸ್ವಲ್ಪ ಡೌಟ್ಗಳಿರ್ತವೆ, ಈ ಬೋಟ್ನ ಯಾರು ಓಡಿಸ್ಕೊಂಡ್ಬಂದು ನನ್ನ ಚಿಕ್ಕ ಬೋಟ್ ಮೇಲೆ ಗುದ್ದಿದ್ರು, ಇದು ಆಟೋಮೆಟಿಕ್ ಆಗಿ ಹೇಗ್ ಬಂತಪ್ಪ ಅಂತ ಆಲೋಚನೆ ಮಾಡ್ತಿರ್ತಾನೆ. ಹಾಗೆ ಇನ್ನೊಂದ್ ಕಡೆ ನಮ್ಮ ಹೀರೋಗೆ ಭಯ, ನನಗೇನಾದ್ರೂ ಕೂಡ ಈ ಬೋಟ್ ಒಳಗಡೆಗೆ ನಾನು ಮತ್ತೆ ಹೋಗೋದಿಲ್ಲ ಅಂತ. ಆದ್ರೆ ಇನ್ನೊಂದ್ ಕಡೆ ಈ ಬೋಟು ನಮ್ಮ ಹೀರೋಗೋಸ್ಕರ ಅದು ಎಲ್ಲಿಗೂ ಹೋಗ್ದಿರಾ ಅದೇ ಪ್ಲೇಸ್ ಅಲ್ಲಿ ನಿಂತ್ಕೊಂಡ್ಬಿಟ್ಟಿರುತ್ತೆ. ರಾತ್ರಿ ಆದ್ರೂ ಕೂಡ ನಮ್ಮ ಹೀರೋ ಆ ನೀರಲ್ಲಿ ಇರೋದ್ರಿಂದ ಅವನಿಗೆ ಸ್ವಲ್ಪ ಚಳಿ ಆಗೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಆದ್ರೆ ನಮ್ಮ ಹೀರೋ ಮೆಂಟಲಿ ಫಿಕ್ಸ್ ಆಗಿ ಹೋಗ್ಬಿಟ್ಟಿರ್ತಾನೆ, ಆ ಬೋಟ್ ಒಳಗಡೆಗೆ ನಾನು ಮತ್ತೆ ಹೋಗ್ಬಾರ್ದು ಅಂತ.
ಇದೇ ಒಂದು ಟೈಮಲ್ಲಿ ಆ ನೀರಲ್ಲಿ ಇವನಿಗೆ ಶಾರ್ಕ್ ಇವನ ಹತ್ರ ಬರ್ತಿರೋ ಹಾಗೆ ಕಾಣಿಸುತ್ತೆ. ಆದ್ರೆ ನಮ್ಮ ಹೀರೋ ಹತ್ರಕ್ಕೆ ಬರೋವರೆಗೂ ವೈಟ್ ಮಾಡಿ ನೋಡಿದಾಗ ಅವನಿಗೆ ಅರ್ಥ ಆಗುತ್ತೆ ಅವು ಫ್ರೆಂಡ್ಲಿ ಡಾಲ್ಫಿನ್ಸ್ ಅಂತ. ನಮ್ಮ ಹೀರೋ ಸ್ವಲ್ಪ ಹೊತ್ತು ಆ ಫಿಶ್ಗಳ ಜೊತೆ ಆಟ ಆಡ್ತಾನೆ. ಇನ್ನೊಂದು ಕಡೆ ಆ ಬೋಟ್ಗೆ ಕೋಪ ಬಂತೋ ಏನೋ ಗೊತ್ತಿಲ್ಲ, ಆ ಬೋಟು ಈ ಡಾಲ್ಫಿನ್ಸ್ ಹತ್ರ ಬರೋದ್ರಿಂದ ಡಾಲ್ಫಿನ್ಸ್ಗೆ ಭಯ ಬಂದು ಅಲ್ಲಿಂದ ಓಡೋಗ್ಬಿಡ್ತವೆ. ಇನ್ನೊಂದು ಕಡೆ ನಮ್ಮ ಹೀರೋ ಈ ನೀರಲ್ಲಿರೋದ್ರಿಂದ ತುಂಬಾ ಚಳಿ ಆಗ್ತಾ ಇರುತ್ತೆ. ಅವನಿಗೆ ಬೇರೆ ದಾರಿ ಕಾಣದೇ ಇರೋದಕ್ಕೆ ಮತ್ತೆ ಆ ಶಿಪ್ ಒಳಗಡೆಗೆ ಬಂದು ಅವತ್ತು ರಾತ್ರಿ ಅಲ್ಲೇ ಮಲಗ್ತಾನೆ. ಮಾರನೇ ದಿನ ಬೆಳಗ್ಗೆ ನಮ್ಮ ಹೀರೋಗೆ ಎಚ್ಚರಿಕೆ ಆಗುತ್ತೆ. ಅವಾಗ ನಮ್ಮ ಹೀರೋಗೆ ಅರ್ಥ ಆಗುತ್ತೆ ಈ ಬೋಟು ಜಾಸ್ತಿ ಸ್ಪೀಡ್ ಅಲ್ಲಿ ಹೋಗ್ತೈತೆ ಅಂತ. ಅವನು ಮಲ್ಕೊಂಡಿರೋ ಒಂದು ರೂಮಿಂದ ಆಚೆಗಡೆಗೆ ಬರ್ಬೇಕು ಅಂತ ಆ ಡೋರ್ನ ಓಪನ್ ಮಾಡೋದಕ್ಕೆ ಹೋಗ್ತಾನೆ. ಮತ್ತೆ ಆ ಡೋರು ಕ್ಲೋಸ್ ಆಗೋಗ್ಬಿಟ್ಟಿರುತ್ತೆ. ಎಷ್ಟು ಟ್ರೈ ಮಾಡಿದ್ರು ಆ ಡೋರ್ ಅನ್ನೋದು ಓಪನ್ ಆಗೋದಿಲ್ಲ. ನಮ್ಮ ಹೀರೋ ಸ್ಟನ್ ಆಗಿ ಹೋಗ್ಬಿಡ್ತಾನೆ. ನಿನ್ನೆನೆ ತಾನೇ ಆ ಬಾತ್ರೂಮ್ ಡೋರು ಹೊಡ್ಕೊಂಡು ಆಚೆಗಡೆಗೆ ಬಂದಿದ್ದು, ಮತ್ತೆ ಈ ಡೋರು ಕ್ಲೋಸ್ ಆಗೋಗ್ಬಿಟ್ಟೈತಲ್ಲಪ್ಪ ಅಂತ ತುಂಬಾ ಬಾಧೆ ಪಡ್ತಿರ್ತಾನೆ. ಇದೇ ಒಂದು ಟೈಮಲ್ಲಿ ಬಾತ್ರೂಮ್ ಅಲ್ಲಿ ಚಿಕ್ಕ ಶಬ್ದ ಆಗುತ್ತೆ. ಆ ಬಾತ್ರೂಮ್ ಅಲ್ಲಿ ಏನೈತೆ ಅಂತ ನೋಡೋದಕ್ಕೆ ಇವನಿಗೆ ಕುತೂಹಲ ಜಾಸ್ತಿ. ಆದ್ರೆ ಸ್ವಲ್ಪ ಭಯ ಇರುತ್ತೆ, ಆ ಬಾತ್ರೂಮ್ ಒಳಗಡೆ ಮತ್ತೆ ಹೋದ್ರೆ ಆ ಬಾತ್ರೂಮ್ ಡೋರು ಮತ್ತೆ ಕ್ಲೋಸ್ ಆಗೋಗ್ಬಿಡುತ್ತೆ ಅಂತ. ಬಟ್ ಸ್ವಲ್ಪ ತಾದ್ಮೇಲೆ ಅವನೇ ರಿಯಲೈಸ್ ಆಗ್ತಾನೆ, ಆ ಬಾತ್ರೂಮ್ ಡೋರು ನಾನೇ ತಾನೇ ಹೊಡೆದಾಕ್ಬಿಟ್ಟಿತ್ತು ಅಂತ ಹೇಳಿ. ಆ ಬಾತ್ರೂಮ್ ಒಳಗಡೆಗೆ ಹೋಗಿ ಚೆಕ್ ಮಾಡಿದಾಗ ಒಂದು ಸೀಕ್ರೆಟ್ ಹಿಡನ್ ಡೋರ್ ಅನ್ನೋದು ಇರುತ್ತೆ. ಇಷ್ಟೊತ್ತು ನಾನು ಇದೇ ಬಾತ್ರೂಮ್ ಅಲ್ಲಿ ಇದ್ನಲ್ಲಪ್ಪ, ಈ ಡೋರ್ನ ನಾನು ನೋಡ್ಲೇ ಇಲ್ವಲ್ಲ ಅಂತ ಚಿಕ್ಕದಾಗಿ ಆ ಹಿಡನ್ ಡೋರ್ನ ಓಪನ್ ಮಾಡಿ ಒಳಗಡೆಗೆ ಹೋಗೋದಕ್ಕೆ ಪ್ರಯತ್ನ ಮಾಡ್ತಾನೆ. ಯಾಕಂದ್ರೆ ನನಗೆ ಈ ಕಾಟ ಕೊಡ್ತಾ ಇರೋ ಸೈಕೋ ಕಿಲ್ಲರು ಇದೇ ಒಂದು ಸೀಕ್ರೆಟ್ ರೂಮ್ ಅಲ್ಲಿ ಬಚ್ಚಿಕೊಂಡಿರ್ಬೋದು ಅಂತ. ಅವನು ಒಳಗಡೆಗೆ ಹೋಗಿ ನೋಡಿದಾಗ ತಿನ್ನೋದಕ್ಕೆ ತಿಂಡಿ, ಹಾಕೊಳ್ಳೋದಕ್ಕೆ ಸ್ವಲ್ಪ ಬಟ್ಟೆಗಳು ಇರ್ತವೆ. ಒಬ್ಬ ವ್ಯಕ್ತಿ ಪ್ರಶಾಂತವಾಗಿ ಮಲ್ಕೊಳ್ಳೋ ಅಷ್ಟು ಸ್ಪೇಸ್ ಆ ಸೀಕ್ರೆಟ್ ಹಿಡನ್ ರೂಮ್ ಅಲ್ಲಿ ಇರುತ್ತೆ. ಇವನ ಕರ್ಮ ಹೇಗೈತಪ್ಪ ಅಂದ್ರೆ ಆ ರೂಮಲ್ಲಿ ಯಾರೂನು ಕೂಡ ಇರೋದಿಲ್ಲ. ಹಾಗೆ ಆ ಚಿಕ್ಕ ಡೋರು ಕ್ಲೋಸ್ ಆಗೋಗ್ಬಿಡುತ್ತೆ. ಇವನು ಮೇಲೆ ನೋಡಿದಾಗ ಗ್ಲಾಸ್ ಇರುತ್ತೆ. ಆ ಗ್ಲಾಸ್ ನ ಹೊಡ್ಕೊಂಡು ಆಚೆಗಡೆಗೆ ಬರೋದಕ್ಕೆ ಟ್ರೈ ಮಾಡ್ತಾನೆ. ಬಟ್ ಎಷ್ಟೇ ಪ್ರಯತ್ನ ಮಾಡಿದ್ರು ಕೂಡ ಆ ಡೋರ್ಸ್ ಅನ್ನೋದು ಓಪನ್ ಆಗೋದಿಲ್ಲ. ಆದ್ರೆ ಇನ್ನೊಂದ್ ಕಡೆ ನಮ್ಗೆ ಗೊತ್ತಾಗುತ್ತೆ ಆ ಬೋಟು ಒಂದು ಸಿಟಿ ಅಂದ್ರೆ ಒಂದು ಐಲ್ಯಾಂಡ್ ಹತ್ರಕ್ಕೆ ಬರ್ತೈತೆ ಅಂತ. ನಮ್ಮ ಹೀರೋನು ಕೂಡ ಒಂದು ಗ್ಲಾಸ್ ಇಂದ ಅದನ್ನ ನೋಡ್ಬಿಟ್ಟು ಬದುಕ್ಬೇಕು ಅನ್ನೋ ಒಂದು ಆಸೆ ಉಂಟಾಗುತ್ತೆ. ಅವಾಗ ನಮ್ಮ ಹೀರೋ, ಪ್ಲೀಸ್ ನನ್ನನ್ನ ಬಿಟ್ಬಿಡಿ, ನಾನು ಮತ್ತೆ ಈ ಬೋಟ್ ಒಳಗಡೆಗೆ ಬರೋದಿಲ್ಲ ಸರ್. ಇದೇ ರೀತಿ ನಮ್ಮ ಹೀರೋ ಎಷ್ಟೇ ಕೂಗಾಡ್ತಾ ಇದ್ರು ಬೇರೆ ಕಡೆಯಿಂದ ನಮ್ಮ ಹೀರೋಗೆ ಸ್ವಲ್ಪನೂ ಕೂಡ ರೆಸ್ಪಾನ್ಸ್ ಅನ್ನೋದೇ ಬರೋದಿಲ್ಲ. ಇನ್ನೊಂದು ಕಡೆ ಈ ಬೋಟು ನದಿ ದಡದ ಹತ್ರಕ್ಕೆ ಹೋಗುತ್ತೆ. ಜಾಸ್ತಿ ಹೊತ್ತು ಆದ್ಮೇಲೆ ಆಟೋಮೆಟಿಕ್ ಆಗಿ ಆ ಡೋರ್ಸ್ ಎಲ್ಲ ಓಪನ್ ಆಗೋಗ್ಬಿಡ್ತವೆ. ನಮ್ಮ ಹೀರೋ ಆ ಬೋಟಿಂದ ಆಚೆಗಡೆಗೆ ಬಂದು ಈ ಬೋಟ್ ನ ಓಡಿಸ್ಕೊಂಡ್ ಬಂದಿರೋನು ಇಲ್ಲೇ ಎಲ್ಲೋ ಇರ್ಬೋದು ಅಂತ ಹೇಳಿ ಅವನ ಪಕ್ಕದಲ್ಲೇ ಬಿದ್ದಿರೋ ಒಂದು ರಾಡ್ನ ಎತ್ಕೊಂಡು ಇವನು ಎಲ್ಲಿದ್ದಾನೆ ಅಂತ ಹುಡುಕಾಡೋದಕ್ಕೆ ಟ್ರೈ ಮಾಡ್ತಾನೆ. ಬಟ್ ಇವನ ಕಣ್ಣುಗಳಿಗೆ ಆ ವ್ಯಕ್ತಿ ಕಾಣೋದಿಲ್ಲ. ಹಾಗೆ ಇನ್ನೊಂದ್ ಕಡೆ ಈ ಬೋಟು ಆಟೋಮೆಟಿಕ್ ಆಗಿ ಅದೇ ಸ್ಟಾರ್ಟ್ ಆಗೋಗ್ಬಿಟ್ಟು ಮತ್ತೆ ಹೋಗ್ತಾ ಇರುತ್ತೆ. ಅದನ್ನ ನೋಡಿ ನಮ್ಮ ಹೀರೋ ಅನ್ಕೊಂತಾನೆ ಈ ಬೋಟ್ ಅಲ್ಲಿ ದೆವ್ವ ಏನಾದ್ರು ಇದೆಯಾ ಅಂತ. ಹಾಗೆ ಐಲ್ಯಾಂಡ್ ಅಲ್ಲಿ ಸ್ವಲ್ಪ ಮುಂದಕ್ಕೆ ಬಂದು ನೋಡಿದಾಗ ಸ್ವಲ್ಪ ಜನ ತುಂಬಾ ಖುಷಿಯಿಂದ ಕುಣಿದಾಡ್ತಾ ಇರ್ತಾರೆ. ಇಲ್ಲಿ ಇನ್ನೊಂದು ವಿಚಿತ್ರ ಏನಪ್ಪಾ ಅಂದ್ರೆ ನಮ್ಮ ಹೀರೋ ಸ್ಟಾರ್ಟಿಂಗ್ ಅಲ್ಲಿ ಒಂದು ಬೋಟ್ ಹಾಕೊಂಡು ಹೋಗಿರ್ತಾನಲ್ವಾ, ಅದೇ ಬೋಟು ಈ ನದಿ ದಡದ ಹತ್ರಕ್ಕೆ ಬಂದು ನಿಂತ್ಕೊಂಡಿರುತ್ತೆ. ನಮ್ಮ ಹೀರೋ ಆ ಬೋಟ್ ನ ನೋಡಿ ಸ್ವಲ್ಪ ಶಾಕ್ ಆಗ್ತಾನೆ. movie ಲಾಸ್ಟ್ ಅಲ್ಲಿ ಆ ಮಿಸ್ಟೀರಿಯಸ್ ಬೋಟು ಎರಡು ಬೆಟ್ಟಗಳ ಮಧ್ಯದಲ್ಲಿ ಹೋಗಿ ಲಾಸ್ಟ್ ಗೆ ನಮ್ಮ ಹೀರೋನ ನೋಡ್ತಾ ಇರುತ್ತೆ. ನಮ್ಮ ಹೀರೋ ಆ ಬೋಟ್ ನ ನೋಡಿದಾಗ ಮೂವಿನ ಇಲ್ಲಿಗೆ ಎಂಡ್ ಮಾಡ್ತಾರೆ. ಈ movie ನಿಮ್ಗೆ ಇಷ್ಟ ಆಯ್ತು ಅಂತ ಅನ್ಕೊಂತಾ ಇದ್ದೀನಿ. ನಿಮ್ಗೆ ವಿಡಿಯೋಸ್ ಲಾಂಗ್ ಫಾರ್ಮೇಟ್ ಅಲ್ಲಿ ಇದ್ರೆ ಇಷ್ಟನಾ, ಇಲ್ಲ 15-20 ಮಿನಿಟ್ಸ್ ಅಲ್ಲಿ ಆಗೋಗ್ಬಿಟ್ರೆ ಇಷ್ಟನಾ? ಇನ್ನೊಂದ್ಸತಿ ರಿಪೀಟ್ ಮಾಡ್ತಾ ಇದ್ದೀನಿ, 15 to 20 minutes ಒಳಗಡೆ ವಿಡಿಯೋ ಆಗೋಗ್ಬಿಟ್ರೆ ನಿಮ್ಗೆ ಇಷ್ಟನೋ ಇಲ್ಲೋ ಅಂತ ಕಮೆಂಟ್ ಸೆಕ್ಷನ್ ಅಲ್ಲಿ ಹಾಕೋದಕ್ಕೆ ಟ್ರೈ ಮಾಡಿ. ನೆಕ್ಸ್ಟ್ movie the tiger ಮಾಡಬೇಕು ಅಂತ ಅನ್ಕೊಂತಾ ಇದ್ದೀನಿ. ಇದೊಂದು ಕೊರಿಯನ್ movie, ತುಂಬಾ ಚೆನ್ನಾಗೈತೆ. ಆಕ್ಚುಲಿ ಹೇಳ್ಬೇಕಂದ್ರೆ ಈ ವಿಡಿಯೋ ಪ್ಲೇಸಲ್ಲಿ ಅದೇ ವಿಡಿಯೋ ಬರಬೇಕಾಗಿತ್ತು. ತಮ್ಮೇಲೂ ಆಲ್ರೆಡಿ ರೆಡಿ ಆಗೋಗ್ಬಿಟ್ಟೈತೆ ನೋಡಿ. ಆ movie ಸ್ಟೋರಿಯಲ್ಲಿ ಸ್ವಲ್ಪ ಕ್ಲಾರಿಫಿಕೇಶನ್ಸ್ ಬೇಕಾಗಿತ್ತು, ಅದಕ್ಕೆ ಆ ಮೂವಿನ ನೆಕ್ಸ್ಟ್ಗೆ ಆಗಿದ್ದೀನಿ, ಯಾಕಂದ್ರೆ ಡೀಪ್ ಆಗಿ ಎಕ್ಸ್ಪ್ಲೇನ್ ಮಾಡೋಣ ಅಂತೇಳಿ. ಇನ್ನಷ್ಟೇ the tiger ಮೂವಿಯಲ್ಲಿ ಮೀಟ್ ಆಗೋಣ. Signing off mister Varada.